ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to our channel. ನೋಡಿ, ಇವತ್ತೊಂದು ಹೊಸದಾಗಿರೋ ಪಿಜ್ಜಾ ರೆಸಿಪಿ ತಂದಿದ್ದೀನಿ. ಸೂಪರ್ ಆಗಿರುವಂಥ ಪಿಜ್ಜಾ ರೆಸಿಪಿ ಮನೇಲೇ ಮಾಡಬಹುದು, ಎಲ್ಲರೂ ಮಾಡ್ಬೋದು. ಹಳ್ಳಿಯಲ್ಲಿರೋರು ಮಾಡ್ಬೋದು, ಸಿಟಿಯಲ್ಲಿರೋರು ಮಾಡ್ಬೋದು. ತುಂಬ ನೀಟಾಗಿ ಬರುತ್ತೆ. ನೋಡಿ, ಝೊಮ್ಯಾಟೊ ಎಲ್ಲ ಆರ್ಡ್ರ್ ಇರಲ್ಲ ಒಂದೊಂದು ಹಳ್ಳಿಗಳಲ್ಲಿ. ಅವರು ಮನೆಯಲ್ಲೇ ಕಡಾಯಿ ಇಟ್ಬಿಟ್ಟು ಹೇಗೆ ಪಿಜ್ಜಾ ಮಾಡೋದು ಅಂತ ನೋಡೋಣ ಬನ್ನಿ. ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯಾಗಿರುತ್ತೆ. ಮೊದಲಿಗೆ 1 ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ ರೀ. ಅದಕ್ಕೆ 1 ಕಪ್ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ರೀ. ಮತ್ತು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 2 ಸ್ಪೂನ್ ಸಕ್ಕರೆ ಹಾಕ್ತೀನಿ ರೀ. ಪುಡಿನ, ಸಕ್ಕರೆ ಪುಡಿನ ಹಾಕ್ಬೇಕ್ರಿ ಇದಕ್ಕೆ. 2 ಸ್ಪೂನ್ ಸಕ್ಕರೆ ಪುಡಿ, ಆಮೇಲೆ ಒಂದು ಅರ್ಧ ಕಪ್ಪು ಮೊಸರು ಎಲ್ಲವನ್ನು ಹಾಕಿ ಕಲಿಸ್ಕೋಬೇಕ್ರಿ. ಇದನ್ನ ಹಿಟ್ಟನ್ನ ಮೆತ್ತಗೆ ಕಲಿಸ್ಕೋಬೇಕ್ರಿ. ಅಂದ್ರೆ ನಾವು ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ರಿ, ಹಾಗೆ ಸ್ವಲ್ಪ ಮೆತ್ತಗಿರ್ಬೇಕಿದು. ಅಂದರೆ ಪಿಜ್ಜಾ ನೀಟಾಗಿ ಬರುತ್ತೆ. ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಮೇಲೆ ಮೊಸರು ಸಾಕಾಗಲಿಲ್ಲ ಅಂದರೆ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡು ಅದು ಮೆತ್ತಗೆ ಆಗೋವರೆಗೂ ನಾದಿ ಆಮೇಲೆ ಪಕ್ಕಕ್ಕಿಡಿ. ಒಂದು 15 ನಿಮಿಷ ಬಿಟ್ಟು ಆಮೇಲೆ ಇವಾಗ ಟೊಮೆಟೊ ಸಾಸ್ ಮಾಡ್ಕೊಳ್ಳೋಣ. ಟೊಮೆಟೊ ತೊಗೊಂಡು ಸಣ್ಣಗೆ ಹೆರ್ಚ್ಕೊಂಡು ಒಲೆ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು. ಅದಕ್ಕೆ ಒಂದು 2-3 ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಬಾಡಿಸಿ ಅದೆಲ್ಲ ಮೆತ್ತಗಾಗಬೇಕು. ಟೊಮೆಟೊ ಮೆತ್ತಗಾಗಿ ರಸ ರಸ ಎಲ್ಲ ಬಿಡ್ತಾ ಇರುತ್ತೆ, ಅಲ್ಲಿವರೆಗೂ ಹುರಿಬೇಕು. ನೀಟಾಗಿ ಹುರ್ಕೊಳ್ಳಿ. ಅದೆಲ್ಲ ಮೆತ್ತಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ಮೇಲೆ ಹೀಗಾಗುತ್ತೆ. ಒಲೆ ಮೇಲೆ ಇಟ್ಬಿಟ್ಟು ಮತ್ತೆ ಅದಕ್ಕೆ 2 ಸ್ಪೂನ್ ಸಕ್ಕರೆ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ತಿರುಗಬೇಕು. ಅದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಅದನ್ನು ಒಲೆ ಮೇಲೆ ಇಟ್ಬಿಟ್ಟು ಅದು ಗಟ್ಟಿ ಆಗೋವರೆಗೂ ಹುರ್ಕೊಳ್ಳಿ. ನೋಡಿ, ಕುದೀತಾ ಕುದೀತಾ ಹೀಗಾಗಿದೆ. ಪಿಜ್ಜಾ ಸಾಸ್ ರೆಡಿ ಆಯಿತು. ನೋಡಿ, ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಹೀಗೆ ಬರ್ಬೇಕ್ರಿ ಇದು. ಇನ್ನು ಬಡಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಆಮೇಲೆ ಹಾಕ್ಕೊಂಡು ಪಿಜ್ಜಾ ಸಾಸ್ ರೆಡಿ ಮಾಡ್ಕೊಳ್ಳೋಣ. ಈಗ ಮತ್ತು ವೈಟ್ ಸಾಸ್, ಚೀಸ್ ಇಲ್ವಲ್ಲ, ಹಾಗಾಗಿ ವೈಟ್ ಸಾಸ್ ಮಾಡ್ಕೊಳ್ಳೋಕ್ಕೆ 2 ಚಮಚ ಎಣ್ಣೆ ಹಾಕಿದ್ದೀನಿ. ಆಮೇಲೆ 2 ಚಮಚ ಮೈದಾ ಹಿಟ್ಟು ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದಾದಮೇಲೆ ಆಮೇಲೆ ಒಂದು ಅರ್ಧ ಕಪ್ ಹಾಲು ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರಿಬೇಕು.
ಸ್ವಲ್ಪ ಸ್ವಲ್ಪ ಆದಮೇಲೆ ಹಾಲಾದಮೇಲೆ ಮತ್ತೆ 1 ಕಪ್ ನೀರು, ಅದೇ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹುರಿತಾ ಹುರಿತಾ ಈ ಥರ ಅದು ಗಟ್ಟಿ ಇರೋದು ಮೆತ್ತಗಾಗೋವರೆಗೂ ಹುರಿಬೇಕ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚೀಸ್ ಇಲ್ಲದೆ ಇದ್ದರೂ ಮನೇಲಿ ನಾವು ಈ ಥರ ಸಾಸ್ ಮಾಡಿಕೊಂಡು, ವೈಟ್ ಸಾಸ್ ಮಾಡಿಕೊಂಡು ಮಾಡ್ಕೋಬೋದು. ಪಿಜ್ಜಾ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಪೆಪ್ಪರ್ ಪೌಡರು, ಬೆಳ್ಳುಳ್ಳಿ ಹೆಸರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಇನ್ನೊಂದು ಕಡೆ ಒಲೆ ಮೇಲೆ ಪ್ಯಾನ್ ಕಾಯಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಉಪ್ಪು ಹಾಕಿಬಿಟ್ಟು ಪ್ಲೇಟು. ಆಮೇಲೆ ಇವಾಗ ಪಿಜ್ಜಾ ಮಾಡೋಕ್ಕೆ ಬೇಸ್ ರೆಡಿ ಮಾಡಿಕೊಂಡೆ, ಎಣ್ಣೆ ಹಚ್ಚಿ. ಆಮೇಲೆ ಈಗ ತಟ್ತಾ ಇರೋದು ನೋಡಿರಿ, ಪಿಜ್ಜಾ ಈ ಥರ ಮಾಡಬೇಕು. ಇನ್ನು ನೀವು ದಪ್ಪಗೆ ಬೇಕಾದರೆ ಮಾಡ್ಕೋಬೇಕು. ಮಧ್ಯೆ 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 ತೂತು ತೂತು ಹಾಕ್ಬೇಕು ಅದನ್ನ ಸಾಸ್ಗೆ. ಫ್ಲೆಕ್ಸ್ ಸೀಡ್ಸು ಎಲ್ಲ ಅದೇ ಚಿಲ್ಲಿ ಸೀಡ್ಸು, ಆಮೇಲೆ ಗರಂ ಮಸಾಲ ಎಲೆಗಳನ್ನ ಹಾಕಿದ್ದೀನಿ. ಮಿಕ್ಸ್ ಮಾಡಿಕೊಂಡು ರೆಡ್ ಸಾಸ್ ಫಸ್ಟ್ ಹಾಕಿ, ಆಮೇಲೆ ವೈಟ್ ಸಾಸ್ ಹಾಕಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ ಇದ್ದರೆ ಕಟ್ ಮಾಡಿ ಹಾಕಿ. ನಾನು ಬರೀ ಈರುಳ್ಳಿ ಟೊಮೆಟೊ ಮಾತ್ರ ಹಾಕಿದ್ದೀನಿ. ನೋಡಿ, ನಿಮ್ಗೆ ಏನಿರುತ್ತೆ ಅದೆಲ್ಲ ಅಲಂಕಾರ ಮಾಡ್ಕೋಬೋದು ಮೇಲೆ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಬೀಜನ ಉದುರಿಸ್ಕೊಳ್ಳಿ. ಉದುರಿಸ್ಕೊಂಡು ಆಮೇಲೆ ಸುತ್ತ ಪಿಜ್ಜಾ ಬೇಸಿರುತ್ತಲ್ಲ, ಅದಕ್ಕೆ ಸುತ್ತ ಸ್ವಲ್ಪ ಬಟರ್ ಹಾಕಬೇಕು, ಇಲ್ಲಾಂದರೆ ಕಟಿ ಕಟಿ ಆಗಿಬಿಡುತ್ತೆ ಅದು. ಅದಕ್ಕೆ ಸ್ವಲ್ಪ ಬೆಣ್ಣೆನ ಹಚ್ಕೋಬೇಕು, ಅಂದರೆ ಮೃದುವಾಗಿ ಬರೋಕ್ಕೆ. ಆಮೇಲೆ ಸ್ಟವ್ ಮೇಲೆ ಇಟ್ಟು, ಪ್ಯಾನ್ ಒಳಗಡೆ ಇಟ್ಟು ಮೇಲೆ ಮುಚ್ಚಾಕಿದೆ. ನೋಡಿ, ಒಂದು 10 ಮಿನಿಟ್ಸ್ ಬಿಡಿ. ಆಮೇಲೆ ನೋಡಿ ಹಿಂಗೆ ಬೆಂದಿದೆ, ಚುಚ್ಚು ನೋಡಿ ಬೆಂದಿದೆ. ಈಗ ಎತ್ಕೊಂಡು ಆಚೆ ತೆಗೀರಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ತೆಗಿಬೇಕು. ನಾನು ಬಿಸಿ ಇರುವಾಗಲೇ ತೆಗಿಯೋಕೆ ಹೋದೆ, ಅದು ಬರಲಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ತೆಗೀರಿ. ನೀಟಾಗಿ ತಳ ಬಿಟ್ಕೊಂಬರುತ್ತೆ. ಕಟ್ ಮಾಡಿ ನಿಮ್ಗೆ ಯಾವ ಶೇಪಿಗೆ ಬೇಕು ಹಾಗೆ ಕಟ್ ಮಾಡಿ ತೆಗೀರಿ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ, ಮಕ್ಕಳೆಲ್ಲ ಇವಾಗ ರಜಾ ಟೈಮಲ್ವಾ, ಆರಾಮಾಗಿ ಮನೇಲಿರೋ ಪದಾರ್ಥದಿಂದ ಮಾಡಿಕೊಡ್ಬೋದು. Thanks for watching.